ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಕೇಳುಗರೆ, ಇಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹಿಳಾ ವೀರವನಿತೆಯರ ಪಾತ್ರ ಕುರಿತು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಮೈಸೂರಿನ ನಿವೃತ್ತ ಪ್ರಾಧ್ಯಾಪಕರಾದ ಶ್ರೀಮತಿ ಗಾಯತ್ರಿ ಚಂದ್ರಶೇಖರ್ ರವರು.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾನಪ್ಪ Gayathri chandrashekar. ನಿಮ್ಗೆಲ್ರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಹೇಳ ಬಯಸ್ತೇನೆ. ಎಷ್ಟು ತಿಂಗಳುಗಳೇ ಆಗೋಗಿತ್ತಲ್ವಾ ನಿಮ್ಮೊಂದಿಗೆ ವಿಚಾರ ವಿನಿಮಯ ಮಾಡಿದೆ. ಈ ಶುಭ ಸಂದರ್ಭದಲ್ಲಿ ನಿಮಗೆಲ್ಲ ಇಷ್ಟ ಆಗೋ ಒಂದು ವಿಚಾರ ಬಗ್ಗೆ ಹೇಳೋಣ ಅಂತ ಇದ್ದೀನಪ್ಪ. ಇಂದು ನಾನು ಮಾತನಾಡೋ ವಿಷಯ ಯಾವುದು ಗೊತ್ತಾ? ಅದು ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಹಿಳೆಯರ ಪಾತ್ರ ಅನ್ನೋ ಬಗ್ಗೆ.
ಇತಿಹಾಸದ ಪುಟ ಪುಟಗಳಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ವೀರ ವನಿತೆಯರ ಹೆಸರುಗಳನ್ನು, ಅವರ ತ್ಯಾಗ ಬಲಿದಾನಗಳನ್ನು ನೀವು ಓದೇ ಇರ್ತೀರಿ, ಕೇಳಿರ್ತೀರಿ. ಇಂದು ಅವರ ಬಗ್ಗೆ ವಿವರವಾಗಿ ತಿಳಿಸೋಣ ಅಂತ ಅನ್ಕೊಂಡಿದ್ದೀನಿ. ಓಕೆನಾ? ನೀವೆಲ್ಲ ತಯಾರಿದ್ದೀರಿ ತಾನೇ? ಬನ್ನಿ ಹಾಗಾದ್ರೆ, ಮತ್ತಿನ್ಯಾಕ್ ತಡ? ಈಗ ಅದಕ್ಕೂ ಮುಂಚೆ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಆಚರಣೆಯ ಸಂಭ್ರಮ ಸಡಗರದ ಬಗ್ಗೆ ಒಂದೆರಡು ಮಾತು ಹೇಳ್ಬಿಡ್ತೀನಪ್ಪ. ಇಲ್ಲ ಅಂದ್ರೆ ಇವತ್ತಿನ ನನ್ನ ಈ ಮಾತೆ ಅಪೂರ್ಣ ಅನಿಸ್ಬಿಡುತ್ತೆ ಅಂತ ನಂಗನ್ನಿಸ್ತಾ ಇದೆ. ಕೇಳುಗ್ರೆ, 1947 ಆಗಸ್ಟ್ 15ನೇ ತಾರೀಕು ನಮ್ಮ ದೇಶಕ್ಕೆ ಅತ್ಯಂತ ಮಹತ್ವದ ದಿನ. ಯಾಕೆ ಅಂತೀರಾ? ನಿಮಗೆ ಗೊತ್ತು, ವ್ಯಾಪಾರದ ನೆಪದಲ್ಲಿ ನಮ್ಮ ದೇಶಕ್ಕೆ ಬಂದು ನಮ್ಮನ್ನೇ ಗುಲಾಮರನ್ನಾಗಿ ಮಾಡಿಕೊಂಡು ಸುಮಾರು ಒಂದಲ್ಲ ಎರಡಲ್ಲ ರೀ 200 ವರ್ಷಗಳ ಕಾಲ ಆಳಿದ ಬ್ರಿಟಿಷರ ಆಳ್ವಿಕೆ ಕೊನೆಗೊಂಡ ದಿನ ಇದು. ಅವರ ಕಪಿಮುಷ್ಟಿಯಿಂದ ಬಿಡುಗಡೆ ದೊರಕಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ದಿನ ಇದು. ಅಂದಿನಿಂದ ಪ್ರತಿ ವರ್ಷ ಆಗಸ್ಟ್ 15ನೇ ತಾರೀಕು ಬಂತು ಅಂದ್ರೆ ಸಾಕು, ನಮಗೆಲ್ಲ ಸಂಭ್ರಮ ಸಡಗರ ಅಲ್ವಾ? ಇದು ಬೇರೆ ಹಬ್ಬಗಳಂತೆ ಮನೆ ಒಳಗಾಚರಿಸೋ ಹಬ್ಬ ಅಲ್ಲಪ್ಪ, ಇಡೀ ದೇಶನೇ ಒಂದುಗೂಡಿ ಆಚರಿಸುತ್ತಿರುವಂತಹ ಹಬ್ಬ. ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳಲ್ಲಿ, ಮೈದಾನಗಳಲ್ಲಿ, ಕಚೇರಿ, ಎಲ್ಲಿ ನೋಡಿದ್ರೂ ಅಲ್ಲಿ ನಮ್ಮ ರಾಷ್ಟ್ರಧ್ವಜ ಅಂದು ಹಾರಾಡ್ತಾ ಇರುತ್ತೆ. ಅದನ್ನು ನೋಡೋಕೆ ಎರಡು ಕಣ್ಣು ಸಾಲದು. ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಪ್ರಾಣತ್ಯಾಗ ಮಾಡಿದವರನ್ನೆಲ್ಲ ನೆನೆದು ಕೃತಜ್ಞತೆ ಸಲ್ಲಿಸೋ ದಿನ. ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಅವರಿಂದ ಧ್ವಜಾರೋಹಣ ಮಾಡಿಸಿ ಎಲ್ಲ ಒಟ್ಟಾಗಿ ಸೇರಿ ರಾಷ್ಟ್ರಗೀತೆ ಹಾಡಿ ಸಿಹಿ ಹಂಚಿ ಸಂಭ್ರಮಿಸೋ ದಿನ ಅದು. ಅಬ್ಬಾ, ನೆನೆದ್ರೆ ಎಷ್ಟು ಮೈ ರೋಮಾಂಚನದ ಅನುಭವ ಆಗತ್ತೆ ಅಲ್ವಾ?
ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಛಲದಲ್ಲಿ.
ಜಗದ ಜನನಿ ಭಾರತ, ಇದ ಕೇಳಿ ನಲಿಯುವೆ ಮನದಲ್ಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ.
ಓಕೆ, ಈಗ ಮುಖ್ಯ ವಿಷಯಕ್ಕೆ ಬರ್ತೀನಿ. ಕೇಳುಗ್ರೆ, ಈ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಾವಿರಾರು ಪುರುಷರು, ದೇಶಪ್ರೇಮಿಗಳು, ವೀರ ಯೋಧರು ಹೋರಾಡಿದ್ದಾರೆ, ತಮ್ಮ ಜೀವವನ್ನೇ ಬಲಿದಾನ ಮಾಡಿದ್ದಾರೆ ಕೂಡ. ಮಹಾತ್ಮ ಗಾಂಧಿ, ಬಾಲಗಂಗಾಧರ ತಿಲಕ್, ಗೋಪಾಲಕೃಷ್ಣ ಗೋಖಲೆ, ಸುಭಾಷ್ ಚಂದ್ರ ಬೋಸ್, ನೆಹರು, ವಲ್ಲಭಭಾಯಿ ಪಟೇಲ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಹೀಗೆ ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿನೇ ಇದೆ. ಆದರೆ ಇಂದು ನಾನು ಹೇಳೋಕೆ ಬಂದಿರೋದು ಪುರುಷ ಹೋರಾಟಗಾರರ ಬಗ್ಗೆ ಅಲ್ಲಪ್ಪ. ಪುರುಷರಷ್ಟೇ ಸಮಾನರಾಗಿ ನಿಂತು ಹೋರಾಟ ಚಳುವಳಿಗಳಲ್ಲಿ ಭಾಗಿಯಾಗಿದ್ದ ಮಹಿಳೆಯರ ಬಗ್ಗೆ.
ಕೆಚ್ಚದೆಯಿಂದ ಧೈರ್ಯವಾಗಿ ಹೋರಾಟದಲ್ಲಿ ಧುಮುಕಿ ದಿಟ್ಟತನದಿಂದ ಸೆಣಸಿದಂತಹ ನಮ್ಮ ಮಹಿಳೆಯರ ಬಗ್ಗೆ. ತೊಟ್ಟಿಲು ತೂಗುವ ಕೈ ದೇಶವನ್ನಾಳಬಲ್ಲದು ಎನ್ನೋ ಮಾತನ್ನ ಸಾಬೀತು ಮಾಡಿ ತೋರಿಸಿದ ನಮ್ಮ ವೀರ ಮಹಿಳೆಯರ ಬಗ್ಗೆ ಕಣ್ರಿ. ಅದು ಆ ಕಾಲ ಅಂದ್ರೆ ಹೇಗಿತ್ತು ಗೊತ್ತಾ? ನಿಮಗೆ ಗೊತ್ತು ಯಾವ ಕಾಲ? ಸ್ವಾತಂತ್ರ್ಯ ಹೋರಾಟ ನಡೆದಿದ್ದಂತಹ ಕಾಲ. ಆಗ ಪುರುಷ ಪ್ರಧಾನ ಕುಟುಂಬ ಆಗಿತ್ತು. ಅಲ್ಲಿ ಪುರುಷನೇ ಪ್ರಧಾನ, ಅವನ ಮಾತೇ ವೇದವಾಕ್ಯ, ಗೃಹಿಣಿ ಮನೆಗೆ ಮಾತ್ರ ಮೀಸಲಾಗಿದ್ಲು ಅನ್ನುವಂಥ ಕಾಲ ಕಣ್ರಿ ಅದು. ಒಂದು ಸಂಪ್ರದಾಯಸ್ಥ ಕುಟುಂಬದ ಹೆಣ್ಣುಮಗಳು ಹೊಸಲು ದಾಟಿ ಹೊರ ಹೋಗ್ತಾಳೆ ಅಂದ್ರೇನೆ ಜನ ಹುಬ್ಬೇರಿಸ್ತಿದ್ದಂತಹ ಕಾಲ ಅದಾಗಿತ್ತು. ಇಂಥ ಪರಿಸ್ಥಿತಿಯಲ್ಲೂ ಮಹಿಳೆ ಹೋರಾಟದಲ್ಲಿ ಧುಮುಕಿ ಹೋರಾಡಿದಾಳೆ ಅಂದ್ರೆ ಅದು ಸಾಮಾನ್ಯದ ಮಾತು ಅಲ್ಲವೇ ಅಲ್ಲ. ಪುರುಷ ಶಾರೀರಿಕವಾಗಿ ಬಲಶಾಲಿ ಇರಬಹುದು, ಆದರೆ ಆತ್ಮಶಕ್ತಿಯಲ್ಲಿ ಮಹಿಳೆ ಎಂದೂ ದುರ್ಬಲಳಲ್ಲ, ಅಬಲೆಯೂ ಅಲ್ಲ, ಸಬಲೆ ಅಂತ ಸಾಬೀತು ಮಾಡಿ ತೋರಿಸಿದಾಳೆ ಕೂಡ. ಸ್ವತಃ ಗಾಂಧೀಜಿಯವರೇ ಹೇಳಿದ ಮಾತು ಈಗ ನಂಗೆ ನೆನಪಿಗೆ ಬರ್ತಾ ಇದೆ. ಭಾರತೀಯ ಮಹಿಳೆಯರನ್ನ ಹೊರತುಪಡಿಸಿ ರಾಷ್ಟ್ರೀಯ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸ ಬಣ್ಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಎಷ್ಟು ಸತ್ಯ ಅಲ್ವಾ? 100ಕ್ಕೂ 100 ಸತ್ಯವಾದ ಮಾತು. ಈ ಸಂದರ್ಭದಲ್ಲಿ ಮಹಿಳೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳತೊಡಗಿದ್ಲು. ಕೇವಲ ಮಕ್ಕಳನ್ನು ಹೊತ್ತು ಹೆತ್ತು ಸಾಕಿ ಸಲಹಿ ಸಂಸಾರದ ಒಳಿತನ್ನಷ್ಟೇ ನೋಡ್ಕೊಳ್ತಿದ್ದಂತಹ ಅನ್ನಪೂರ್ಣೇಶ್ವರಿಯಾಗಿ ಸೌಟು ಹಿಡಿತಾ ಇದ್ದ ಹೆಣ್ಣು, ಅಂದ್ರೆ ಸದಾ ಅಡಿಗೆ ಮನೆಗಷ್ಟೇ ಸೀಮಿತವಾಗಿದ್ಲು ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದೀನಿ. ಆ ಹೆಣ್ಣು ಕೈಯಲ್ಲಿ ಕತ್ತಿ ಗುರಾಣಿ ಹಿಡಿದು ರಣಚಂಡಿಯಾಗಿ ಹೋರಾಡಿದಾಳೆ. ಅವಳೂ ಬ್ರಿಟಿಷರಿಂದ ಸೆರೆವಾಸ ಅನುಭವಿಸಿದಾಳೆ, ಅವರು ಕೊಟ್ಟ ಕಠಿಣ ಶಿಕ್ಷೆಗಳನ್ನು ಅನುಭವಿಸಿದ್ದಾಳೆ ಕೂಡ. ಬ್ರಿಟಿಷರ ಈ ಗೊಡ್ಡು ಬೆದರಿಕೆಗೆ ಜಗ್ಗದೆ ದಿಟ್ಟತನದಿಂದ ಹೋರಾಡಿದ ಈ ವೀರ ವನಿತೆಯರ ಹೆಸರು ಇತಿಹಾಸದ ಪುಟ ಪುಟಗಳಲ್ಲಿ ರಾರಾಜಿಸ್ತಿದೆ. ಅದರಲ್ಲಿ ಅವರ ತ್ಯಾಗ ಬಲಿದಾನಗಳ ಉಲ್ಲೇಖ ಕೂಡ ಇದೆ. ಈಗ ನಾನು ಕೊಡ್ತಾ ಇರೋ ವಿವರಣೆಗಳು, ದಾಖಲೆಗಳು ಅಲ್ಲಿಂದನೇ. ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕದೇವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬೆಳವಡಿ ಮಲ್ಲಮ್ಮ, ಸುಚೇತಾ ಕೃಪಲಾನಿ, ಕಮಲಾದೇವಿ ಚಟ್ಟೋಪಾಧ್ಯಾಯ, ಸರೋಜಿನಿ ನಾಯ್ಡು, ಹೀಗೆ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿನೇ ಇದೆ. ನೇರವಾಗಿ ಯುದ್ಧ ಭೂಮಿಯಲ್ಲಿ ಹೋರಾಡುವುದರಿಂದ ಹಿಡಿದು ಸತ್ಯಾಗ್ರಹ, ಅಸಹಕಾರ ಚಳುವಳಿ, ಖಾದಿ ಪ್ರಚಾರ, ಬ್ರಿಟಿಷ್ ಸರ್ಕಾರದ ಬಗ್ಗೆ ಮಾಹಿತಿ ಸಂಗ್ರಹಣೆ, ಭೂಗತ ಚಟುವಟಿಕೆಗಳ ಮೂಲಕ ಮಾಹಿತಿ ತಲುಪಿಸುವಂತಹ ಕೆಲಸ, ಹೋರಾಟಗಾರರಿಗೆ ಈ ರೀತಿ ಹಲವಾರು ವಿಧದಲ್ಲಿ ಬೆಂಬಲ ನೀಡಿದ್ದಾರೆ ನಮ್ಮ ಮಹಿಳೆಯರು. ಬನ್ನಿ ಈಗ ನಾವು ಪ್ರಮುಖ ಮಹಿಳಾ ಹೋರಾಟಗಾರ್ತಿಯರ ಬಗ್ಗೆ ಸ್ವಲ್ಪ ತಿಳಿದು ಬರೋಣ.
ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ.
ಕಿತ್ತೂರಾಣಿ ಚೆನ್ನಮ್ಮ ಹುಟ್ಟಿದ್ದು 23 ಅಕ್ಟೋಬರ್ 1778ರಲ್ಲಿ. ಜನ್ಮಸ್ಥಳ ಬೆಳಗಾವಿ ಹತ್ತಿರದ ಕಾಕತಿ. ಎಳೆ ವಯಸ್ಸಿನಲ್ಲೇ ಕುದುರೆ ಸವಾರಿ, ಬಿಲ್ಲು ವಿದ್ಯೆ ಎಲ್ಲವನ್ನ ಕಲ್ತಿದ್ಲು. ಮಲ್ಲಸರ್ಜನ ಕಿರಿಯ ಹೆಂಡತಿಯಾಗಿರ್ತಾಳೆ. ಆದರೆ ಪತಿಯ ಅಕಾಲಿಕ ಮರಣದ ನಂತರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿ ಬ್ರಿಟಿಷ್ ಸೈನ್ಯದ ವಿರುದ್ಧ ಜೀವದ ಹಂಗು ತೊರೆದು ಹೋರಾಡಿದ ದಿಟ್ಟ ಮಹಿಳೆ ಈಕೆ. ಇವಳ ಧೈರ್ಯ, ಸಾಹಸ, ಕೆಚ್ಚು ನಿಜಕ್ಕೂ ಮಾದರಿ ಕಣ್ರಿ. ಬೈಲಹೊಂಗಲದಲ್ಲಿ 4 ವರ್ಷ ಸೆರೆವಾಸ ಅನುಭವಿಸಿದಾಳೆ. ಕೆಳದಿ ಸಂಸ್ಥಾನವನ್ನ ಕಾಪಾಡಿ ಬೆಳೆಸಿದ್ದಾಳೆ ಕೂಡ. ಬ್ರಿಟಿಷರ ಒಡೆದು ಆಳುವ ನೀತಿ, ಡಿವೈಡ್ ಅಂಡ್ ರೂಲ್ ನಿಮಗೆ ಗೊತ್ತು. ಆ ಸಂದರ್ಭ ಅದನ್ನು ಮರೆಯೋಕೆ ಸಾಧ್ಯನೇ ಇಲ್ಲ. ಅದನ್ನು ಹೇಗೆ ವಿರೋಧಿಸಿದ್ಲು ಅನ್ನೋದು ಮುಖ್ಯ. ಕಪ್ಪ ಕೊಡಿ ಅಂತ ಒತ್ತಾಯಿಸಿದಾಗ ಅವಳ ಆಡೋ ಮಾತು ಇದೆ ನೋಡ್ರಿ, ಎಂಥ ಮೈ ರೋಮಾಂಚನ ಉಂಟು ಮಾಡುತ್ತೆ. ಥ್ಯಾಕರೆ ಸಾಹೇಬ್ರಿಗೆ ಅವಳು ಕೊಟ್ಟ ಉತ್ತರ ಇದೆ ನೋಡಿ, ಅಬ್ಬಾ, ಒಂದೆರಡು ಸಾಲ ಹೇಳ್ಬಿಡ್ತೀನಿ. ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡ್ಬೇಕೇನು? ಮೋಡ ಮಳೆ ಸುರಿಸುತ್ತೆ, ಭೂಮಿ ಬೆಳೆ ಬೆಳೆಯುತ್ತೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆಟ್ಟಿರಾ, ಹೊರೆ ಹೊತ್ತೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದ್ರೆ, ನೆಂಟ್ರೆ, ಇಷ್ಟ್ರೆ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಎಂಥ ಶೌರ್ಯದ ಮಾತು ಅಲ್ವಾ? ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇದೆ ಅಂದರೆ ಸಾಕು. ನಾವೆಲ್ಲ ಚಿಕ್ಕವರಿದ್ದಾಗ ನನಗೆ ಇನ್ನೂ ನೆನಪಿದೆ, ಈ ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರ ಇದ್ದೇ ಇರ್ತಿತ್ತು. ನಾನು ಕೂಡ ಸ್ಕೂಲ್ ಡೇಸಲ್ಲಿ ಈ ಪಾತ್ರ ಮಾಡಿದ್ದೆ, ನೆನಪಾಯ್ತು, ಹಾಗಾಗಿ ಹೇಳಿದೆ ಕೂಡ. 1829 ಫೆಬ್ರವರಿ 2ನೇ ತಾರೀಕು ಕೊನೆ ಉಸಿರೆಳಿತಾಳೆ. ಇತಿಹಾಸದ ಪುಟಗಳಲ್ಲಿ ಚೆನ್ನಮ್ಮನ ಹೆಸರು ಅಜರಾಮರವಾಗಿ ಉಳಿದೋಗುತ್ತೆ.
ನಿನ್ನ ಮುಖದಲ್ಲಿ ಗೆಲುವು ತರಲು ನೀರುಗೈಯುವೆ ರಕ್ತವ.
ಎನ್ನ ಕಣ ಕಣ ನೇತು ಬಸಿಯುವೆ ಪೂರ್ಣ ಜೀವನ ಶಕ್ತಿಯ.
ಇನ್ನೊಬ್ಬ ದಿಟ್ಟ ಧೀರ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಂದರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಸ್ವಾತಂತ್ರ್ಯ ಹೋರಾಟಗಾರ್ತಿಯರಲ್ಲಿ ಇವಳ ಹೆಸರು ಕೇಳದವರೇ ಇಲ್ಲ.
ವಾರಣಾಸಿಯ ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ ಇವಳ ಮೂಲ ಹೆಸರು ಮಣಿಕರ್ಣಿಕಾ ಅಂತ. 1842ರಲ್ಲಿ ಝಾನ್ಸಿಯ ರಾಜ ಗಂಗಾಧರರಾಮ್ ಜೊತೆ ಇವಳ ವಿವಾಹ ಆಗತ್ತೆ. 1853ರಲ್ಲಿ ಪತಿ ಮರಣ ಹೊಂದ್ಬಿಡ್ತಾರೆ. 1857ರ ಸಿಪಾಯಿ ದಂಗೆಯಲ್ಲಿ ಇವಳ ಹಾಗೂ ಬ್ರಿಟಿಷರ ನಡುವೆ ಸ್ವಲ್ಪ ಭಿನ್ನಾಭಿಪ್ರಾಯ ಬಂದು ಝಾನ್ಸಿಯನ್ನ ವಶಪಡಿಸ್ಕೊಂಡ್ಬಿಡ್ಬೇಕು ಅಂತ ಅನ್ನುವಂಥ ಧೀರ ನಿರ್ಧಾರ ತಗೊಂಡು ಹಣ ತೊಟ್ಟು ದಿಟ್ಟತನದಿಂದ ಹೋರಾಟ ಮಾಡ್ತಾಳೆ, ಗೆಲ್ತಾಳೆ ಕೂಡ. 1858ರಲ್ಲಿ ಪ್ರಾಣಪಕ್ಷಿ ಹಾರಿ ಹೋಗುತ್ತೆ. ಜೀವಿತಾವಧಿಯಲ್ಲಿ ಏನೂ ಸುಖ ಸಂತೋಷಗಳನ್ನು ಕಾಣಲೇ ಇಲ್ಲ. ಪಾಪ, ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ದಿಟ್ಟ ಮಹಿಳೆಯ ಪಟ್ಟಿಯಲ್ಲಿ ಸೇರಿ ಹೋಗ್ತಾಳೆ ಕೂಡ.
ನಿನ್ನ ತೇಜವ ಜಗವು ನೋಡಲಿ ಉರಿವ ದೀಪದ ತೆರದಲ್ಲಿ.
ಉಳ್ಳಾಲದ ರಾಣಿ ಅಬ್ಬಕ್ಕದೇವಿ, ಈಕೆ ತುಳುನಾಡಿನ ಇತಿಹಾಸದಲ್ಲೇ ದೊಡ್ಡ ಹೆಸರು ಇವಳದ್ದು. 1544ರಿಂದ 1582ರವರೆಗೆ ಇವಳ ಆಳ್ವಿಕೆ ಕಾಲ ಇತ್ತು. ಪೋರ್ಚುಗೀಸರೊಡನೆ ಹೋರಾಡಿ ಉಳ್ಳಾಲವನ್ನು ವಶಕ್ಕೆ ತೆಗೆದುಕೊಳ್ಳುವಲ್ಲಿ ಇವಳು ಪಟ್ಟ ಶ್ರಮ ಇದೆಯಲ್ಲ, ನಿಜವಾಗ್ಲೂ ಭೇಷ್ ಅಂತ ಹೇಳಬೇಕು, ಮೆಚ್ಚುವಂತದ್ದೇ. ಇನ್ನು ಬೆಳವಡಿ ಮಲ್ಲಮ್ಮ, ಧೈರ್ಯ ಸ್ಥೈರ್ಯಗಳೆರಡೂ ಗಂಡಿನ ಸ್ವತ್ತು ಎಂದು ನಂಬಿದ್ದ ಆ ಕಾಲದಲ್ಲಿ ತನ್ನ ಆಡಳಿತ ಕೌಶಲ್ಯದಿಂದ ಹೋರಾಡಿ ಜಯಶಾಲಿಯಾಗಿದ್ದ ವೀರ ವನಿತೆ ಇವಳು. ಮರಾಠರೊಡನೆ ಹೋರಾಡ್ತಾ ಇರುವಾಗ ಪುರುಷ ಸೈನ್ಯವೇ ಸೋಲೋ ಸ್ಥಿತಿಗೆ ಬಂದ್ಬಿಡುತ್ತೆ. ಇದಕ್ಕೆ ಅಂತಾನೆ ಅವಳು ತಯಾರು ಮಾಡಿದ್ದು. ಸ್ವತಃ ತಾನೇ ಕಟ್ಟಿ ತರಬೇತಿ ಕೊಟ್ಟ ಮಹಿಳಾ ಸೈನ್ಯದೊಂದಿಗೆ ದಂಡೆತ್ತಿ ಹೋಗ್ತಾಳೆ, ಹೋರಾಡಿ ವಿಜಯ ಪತಾಕೆ ಹಾರಿಸ್ತಾಳೆ ಕೂಡ ಈ ಹೆಣ್ಣು. ಎಂಥ ಶೌರ್ಯ ಅಲ್ವಾ? ಹೆಣ್ಣು ಹೆಣ್ಣೆಂದೇತಕ್ಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು ಅಂತ ನಮ್ಮ ಸಂಚಿ ಹೊನ್ನಮ್ಮ ಹೇಳಿದ ಮಾತು ಇಂಥವ್ರನ್ನ ನೋಡಿಯೇ ಹೇಳಿರ್ಬೇಕು. ಹೆಣ್ಣು ಜನ್ಮದ ಬಗೆಗೆ ಹೆಮ್ಮೆ ಅನ್ಸುತ್ತೆ ಅಲ್ವಾ? ಇನ್ನು ಸರೋಜಿನಿ ನಾಯ್ಡು, ಭಾರತದ ಕೋಗಿಲೆ ಎಂದೇ ಖ್ಯಾತಳಾಗಿದ್ದಂತಹ ಸರೋಜಿನಿ ನಾಯ್ಡು ಕವಿ, ರಾಜಕಾರಣಿ, ಕವಯಿತ್ರಿ, ರಾಜಕಾರಣಿ, ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಕೂಡ ಆಗಿದ್ಲು. ದಂಡಿ ಸತ್ಯಾಗ್ರಹದಲ್ಲಿ ಗಾಂಧೀಜಿಯೊಂದಿಗೆ ಹೆಜ್ಜೆ ಹಾಕಿದ್ರು ಕೂಡ. ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಂತಹ, ಅಷ್ಟೇ ಅಲ್ಲ, ಉತ್ತರ ಪ್ರದೇಶದ ಮೊದಲ ಮಹಿಳಾ ರಾಜ್ಯಪಾಲೆಯಾಗಿಯೂ ಕಾರ್ಯನಿರ್ವಹಿಸಿದ್ರು. ಆ ಕಾಲದಲ್ಲಿ ಏನಾದರೂ ಸಾಧಿಸಬೇಕೆಂಬ ಛಲ ಮೆಚ್ಚಲೇಬೇಕು ಅಲ್ವಾ? ಇದಕ್ಕೆ ನಮ್ದೊಂದು ಚಪ್ಪಾಳೆ ಬೇಕೇ ಬೇಕಾಗತ್ತೆ.
ಬತ್ತಿ ತೆರದಿ ದೇಹ ಉರಿಯಲಿ, ಸಾರ್ಥಕತೆ ಬಾಳಿಗೆ.
ಇನ್ನು ಸುಚೇತಾ ಕೃಪಲಾನಿ, ಇವರು ಕೂಡ 1963ರಿಂದ 67ರವರೆಗೆ ಗಾಂಧಿ ಅನುಯಾಯಿಯಾಗಿ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಉತ್ತರ ಪ್ರದೇಶದ ಮಹಿಳಾ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರು ಕೂಡ. ಭಾರತದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಅನ್ನುವಂತಹ ಖ್ಯಾತಿ ಇವರದಾಗಿತ್ತು. ಇನ್ನು ಒನಕೆ ಓಬವ್ವ, ಇವ್ರ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ ಅಲ್ವಾ? ಸಾಹಸಕ್ಕೆ ಇನ್ನೊಂದು ಹೆಸರೇ ಈಕೆ. ಅಕ್ಷರ ಜ್ಞಾನನೇ ಇಲ್ಲದೆ ಇದ್ರೂ ಇವಳಲ್ಲಿ ದೇಶಾಭಿಮಾನಕ್ಕೆ ಕೊರತೆ ಏನೂ ಇರಲಿಲ್ಲ ಅಂತ ಗೊತ್ತಾಗುತ್ತೆ. ಚಿತ್ರದುರ್ಗದ ಒನಕೆ ಓಬವ್ವ Kannada ನಾಡು ಕಂಡ ಅಮರ ಐತಿಹಾಸಿಕ ಮಹಿಳೆ ಅಂತ ಛಾಪು ಮೂಡಿಸಿದಾಳೆ. ಗಂಡನ ರಕ್ಷಣೆ ಜೊತೆ ಜೊತೆಗೆ ಕೋಟೆ ರಕ್ಷಣೆ ಎರಡನ್ನೂ ಮಾಡಿದಂತಹ ದಿಟ್ಟ ಧೀರ ಮಹಿಳೆ ಈಕೆ. ಈ ನಾಗರಹಾವು ಚಿತ್ರದ ಎವರ್ಗ್ರೀನ್ ಹಾಡೊಂದು, Kannada ನಾಡಿನ ವೀರರಮಣಿಯ ಹಾಡು ನೀವೆಲ್ಲ ಕೇಳೇ ಇರ್ತೀರ ಅಲ್ವಾ? ಹೌದು, ಓಬವ್ವ ಅಂದ ಕೂಡಲೇ ಈ ಹಾಡೇ ನೆನಪಾಗೋದು. ಅಲ್ಲಿ ಜಯಂತಿ ಪಾತ್ರ ನಿಜವಾಗ್ಲೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಕ್ಯಾಪ್ಟನ್ ಲಕ್ಷ್ಮಿ, ಈ ಹೆಸರನ್ನ ನಾವು ಮರೀಲೇಬಾರ್ದು, ಹೇಳಲೇಬೇಕು. ಯಾಕೆಂದ್ರೆ ಈಕೆ ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದವಳು, ಸುಭಾಷ್ ಚಂದ್ರ ಬೋಸ್ರ ಬಿಗ್ ಫ್ಯಾನ್, ದೊಡ್ಡ ಅನುಯಾಯಿಯಾಗಿದ್ಲು. ಅವರ ಭಾಷಣ ಕೇಳಿ ಅವರಿಂದ ಪ್ರೇರಿತರಾಗಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪಾಲ್ಗೊಳ್ಳುವ ಮನಸ್ಸು ಉಂಟಾಯಿತು ಅಂತ ಹೇಳ್ಕೊಂಡಿದ್ದಾರೆ. ಝಾನ್ಸಿ ರಾಣಿ ರೆಜಿಮೆಂಟ್ ಅಂತ ಕಟ್ಟಿ ಅದರ ನಾಯಕತ್ವ ವಹಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದ ವೀರ ಮಹಿಳೆ ಕಂಡ್ರಿ ಈಕೆ. ಈ ಕಾರಣಕ್ಕಾಗಿಯೇ ಬ್ರಿಟಿಷರು ಇವರನ್ನ 1945ರಲ್ಲಿ ಮಹಿಳೆ ಅಂತನೂ ಮಾನವೀಯತೆ ತೋರದೆ ಒಂದು ಪಾಳು ಬಿದ್ದಿದ್ದ ದರ್ಗಾದಲ್ಲಿ 11 ತಿಂಗಳು ಬಂಧಿಸಿಟ್ಟಿದ್ರಂತೆ. ಕೇಳುಗ್ರೆ, ಒಂದು ಹೆಣ್ಣು ಮಗಳಲ್ಲಿರೋ ದೇಶಪ್ರೇಮ ನೋಡಿಪ್ಪ. ಪಾಪ ಕೊನೆ ಉಸಿರಿರೋವರೆಗೂ ದೇಶಕ್ಕಾಗಿ ಹೋರಾಟ ಮಾಡಿದ ದಿಟ್ಟ ಮಹಿಳೆಯರಲ್ಲಿ ಈಕೆಯನ್ನು ಮರೆಯುವ ಹಾಗೆ ಇಲ್ಲ. ಇಷ್ಟಲ್ಲದೆ ಎಷ್ಟು ಜನ ಇದ್ದಾರೆ. ಅಹಲ್ಯಾಬಾಯಿ ಹೋಳ್ಕರ್, ಕಮಲಾದೇವಿ ಚಟ್ಟೋಪಾಧ್ಯಾಯ, ದುರ್ಗಾಬಾಯಿ ದೇಶ್ಮುಖ್, ಆನಿ ಬೆಸೆಂಟ್, ಅರುಣಾ ಆಸಿಫ್ ಅಲಿ, ಅಮೃತ್ ಕೌರ್, ಯಶೋಧರಮ್ಮ ದಾಸಪ್ಪ, ಸುಚೇತಾ ಕೃಪಲಾನಿ, ಮೇಡಂ ಬಿಕಾಜಿ ಕಾಮ, ಮಾತಂಗಿನಿ ಹಾಜ್ರಾ, ಉಮಾಬಾಯಿ ಕುಂದಾಪುರ, ಹೀಗೆ ಹೇಳ್ತಾ ಹೋದ್ರೆ ಒಂದು ದೊಡ್ಡ ಪಟ್ಟಿನೇ ಇದೆ. ಇವರುಗಳ ಬಲಿದಾನದಿಂದನೇ ಇಂದು ನಾವು ಸ್ವತಂತ್ರ ಭಾರತದಲ್ಲಿ ಉಸಿರಾಡ್ತಿದ್ದೀವಿ ಅಂದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಒಬ್ಬೊಬ್ಬರದ್ದು ಒಂದೊಂದು ಹೋರಾಟದ ಸಮಯದಲ್ಲಿ ರೋಚಕ ಕಥೆ ಇದೆ.
ಓಹ್, ಆಗ್ಲೇ ಸಮಯ ಮುಗ್ದೇ ಹೋಯ್ತು. ಗಂಟೆಯ ನೆಂಟ ಕೊಟ್ಟ ಅವಧಿ ಮುಗೀತು ನಿಂದು ಅಂತ ಎಚ್ಚರಿಸ್ತಾ ಇದ್ದಾನೆ. ಕೇಳುಗ್ರೆ, ಇವರೆಲ್ಲರ ಧೈರ್ಯ, ಕಿಚ್ಚು, ರಾಷ್ಟ್ರಪ್ರೇಮ, ಶಿಸ್ತು ನಿಜಕ್ಕೂ ಅನುಕರಣೀಯ ಕಣ್ರಿ. ಸ್ವಾತಂತ್ರ್ಯ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಕೆಲವು ಮಾಹಿತಿ ಕೊಡಲಿಕ್ಕೆ ಪ್ರಯತ್ನಿಸಿದ್ದೀನಿ ಅಷ್ಟೆ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇವರ ದಿಟ್ಟತನಕ್ಕೊಂದು ಒಂದು ದೊಡ್ಡ ಸಲಾಂ ಮಾಡೋಣ. ಇವರೆಲ್ಲರ ತ್ಯಾಗ, ಬಲಿದಾನ, ರಾಷ್ಟ್ರಪ್ರೇಮಕ್ಕೆ ಎಲ್ಲರೂ ಸೇರಿ ನಮಿಸೋಣ. ಅದು ಎಲ್ಲರಿಗೂ, ನಮಗೆಲ್ಲರಿಗೂ ಮಾದರಿಯಾಗಿರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೆ ಸಿಗೋಣ. ನನ್ನ ಮಾತುಗಳನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಬರ್ತೇನೆ ಮತ್ತೊಂದು ಹೊಸ ವಿಷಯದೊಂದಿಗೆ. ನಮಸ್ಕಾರ.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.